Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್.
ಅಣ್ಣಯ್ಯ ಅಂತ ನಾವೆಲ್ಲ ಅಣ್ಣಯ್ಯ ಅಂತ ಕರೆಯೋದು. ಅಪ್ಪಾಜಿಗೌಡರು ಈ ಊರಿನ ಹಿರಿಯರು.
ನನ್ನ ಇದು ವೆಂಕಸಂದ್ರ, KGF ತಾಲ್ಲೂಕು, ಕ್ಯಾಸಂಬಳ್ಳಿ ಹೋಬಳಿ.
ವೆಂಕಸಂದ್ರ.
ನನ್ನ ಹೆಸರು ಅಪ್ಪಾಜಿಗೌಡ ಅಂತ. ನನ್ನ ಎಲ್ಲ ಲವ್ ಆಗಿ ಅಣ್ಣಯ್ಯ ಅಣ್ಣ, ಯಾಕಂದರೆ ನಾನು ಅದೇ ಥರ ಎಲ್ಲರೂ ಕರೆಯೋದು ನನ್ನ. ಯೂಶ್ವಲಿ ನನ್ನ ಒಂದು ನಿಕ್ ನೇಮ್ ಅಣ್ಣಯ್ಯ ಅಂತಾರೆ. ವ್ಯವಸಾಯ ಮಾಡಿಕೊಂಡು ರಿಟೈರ್ಡ್ ಆದಮೇಲೆ ಕೋರ್ಟಲ್ಲಿದ್ದೆ ಕೆಲಸ ಮಾಡಿಕೊಂಡು, ಕೋರ್ಟಲ್ಲಿ ರಿಟೈರ್ಡ್ ಆದಮೇಲೆ ಜಸ್ಟ್ ಡೂಯಿಂಗ್ ಅಗ್ರಿಕಲ್ಚರ್ ಫಾರ್ಮಿಂಗ್.
ಏನೇನು ಮಾಡ್ತೀರಿ ಸರ್?
ಸರ್, ಈಗ ನಾನು ಟೊಮೆಟೊ ಉಣಿದ್ದೀನಿ, ಬಾಳೆ ಹಾಕ್ಬೇಕಂದಿದ್ದೀನಿ, ಕೋಳಿ ಸಾಕ್ತೀನಿ ಸರ್. ಕೋಳಿ ಸಾಕಣೆ ಮಾಡ್ತಾಯಿದ್ದೀನಿ. ಒಂದು 15,000 ಕೋಳಿ ಮೇಯಿಸ್ತೀನಿ. ನನಗೆ 4 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಇಬ್ಬರು ಬೆಂಗಳೂರಲ್ಲಿ, ಒಬ್ಬನು ವಕೀಲನಾಗಿದ್ದಾನೆ, ಇನ್ನೊಬ್ಬನು ಯಾವುದೋ ತನ್ನ ಸ್ವಂತ ಕೆಲಸದಲ್ಲಿದ್ದಾನೆ. ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡಿದ್ದೇನೆ. ಇಷ್ಟು ಮಾತ್ರ ಸರ್. ನಾನು
ವ್ಯವಸಾಯ ಮಾಡೋರೆಲ್ಲ ಈಗ ಪಾಪರ್ ಆಗ್ತಾ ಇದ್ದಾರೆ, ವ್ಯವಸಾಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.
ಹೌದು ಸರ್, ಹೌದು ಸರ್, ನಿಜ.
ಅದು
ನಮ್ಮ ದುರದೃಷ್ಟ ಈ ದೇಶಕ್ಕಾದ ನನ್ನ ಅಭಿಪ್ರಾಯ, I may not be wrong, I may not be right. ನಾನು ಹೇಳೋದು ಸತ್ಯ ಇಲ್ದಿರನೂ ಇರ್ಬೋದು, ನಾನು ಆದರೂ ನನ್ನ ನಾಲೆಡ್ಜ್ ಪ್ರಕಾರ, ನನಗೆ ಗೊತ್ತಿರೋವಂಥ ಜ್ಞಾನದ ಪ್ರಕಾರ ಈ ದೇಶದ ದೌರ್ಭಾಗ್ಯ ಅಂದರೆ ವ್ಯವಸಾಯದ ಬಗ್ಗೆ ಕಾಳಜಿ ಇರುವ ಪ್ರಧಾನಮಂತ್ರಿಗಳು ಯಾರೂ ಈ ದೇಶಕ್ಕೆ ಪ್ರಧಾನಿಗಳಾಗಲಿಲ್ಲ. ವ್ಯವಸಾಯದ ಬಗ್ಗೆ ಕಾಳಜಿ ಇರೋರು, ರೈತನಿಗೆ ಏನು ಕಷ್ಟ ಆಗ್ತದೆ, ಕರೆಂಟ್ ಇಲ್ದಿದ್ರೆ ಏನು ತೊಂದರೆ ಆಗ್ತದೆ, ಮಳೆ ಇಲ್ದಿದ್ರೆ ಏನು ತೊಂದರೆ ಆಗ್ತದೆ, ನೀರು ಇಲ್ದಿದ್ರೆ ಏನು ತೊಂದರೆ ಆಗ್ತದೆ, ತಾನು ಬೆಳೆದಿರೋ ಬೆಳೆ ಮಾರ್ಕೆಟ್ಗೆ ಹೋಗಿ ರೇಟ್ ಸಿಗ್ತಿದ್ರೆ ಏನು ತೊಂದರೆ ಆಗ್ತದೆ, ಯಾಕೆ ಅವನು ವಿಷ ಕುಡಿತಾನೆ, ಈ ಬೇಸಿಕ್ ನಾಲೆಡ್ಜ್ ಗೊತ್ತಿಲ್ದಿರೋಂಥ ಮಹಾನುಭಾವರು ಈ ದೇಶಕ್ಕೆ ಪ್ರಧಾನಿಗಳಾದರು ಸರ್. ಇದೇ ನಮ್ಮ ದುರ್ದೈವ. ಇವತ್ತಿಗೂ 75 ಎಷ್ಟು ದಿವಸ ಆಯಿತು, 75 ವರ್ಷ ಆಯಿತಾ ನಮಗೆ ಸ್ವಾತಂತ್ರ್ಯ ಬಂದು? 75 ವರ್ಷದಿಂದಲೂ ಇದೇ ರೀತಿ ಏನು ಪರಿಸ್ಥಿತಿಗೆ ಬಂದಿದೆ ಸರ್. ಈ ಊರಿನಲ್ಲೇ ನೀವು ನಂಬ್ತಿರಲ್ಲ, ಒಂದು 100 ಜನ ಇದ್ದಾರೆ ಸರ್ ಮದುವೆ ಆಗೋರು. ಯಾವನು ಹೆಣ್ಣು ಕೊಡೋದಿಲ್ಲ.
ಇದು ಬಹಳ ದೊಡ್ಡ ಸಮಸ್ಯೆ. ಅಂದ್ರೆ
ಹೆಣ್ಣು ಕೊಡ್ತಾ ಇಲ್ಲ. ಯಾಕೆ ಕಾರಣ ಏನು?
ಈಗ ರೈತರ ಮಕ್ಕಳು ಕೂಡ ಸಿಗ್ತಾ ಇಲ್ಲ. ಅಂದ್ರೆ ರೈತರಿಗೂ ಹೆಣ್ಮಕ್ಳು ಇರ್ತಾರಲ್ಲ. ಅಲ್ಲ, ಈಗ ನೀವು ಒಂದು ಸತ್ಯ ಹೇಳಿದ್ರೆ ಏನೋ ವ್ಯವಸಾಯ ಮಾಡುವಂತ ರೈತರಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂತ. ಅದೇ ರೈತರಿಗೆ ಹೆಣ್ಮಕ್ಳು ಇರ್ತಾರಲ್ಲ, ಗಂಡು ಮಕ್ಳು ಮಕ್ಕಳು
ಕೊಡೋದಿಲ್ಲ. ನಾವು ರೈತರು ಕೊಡೋದಿಲ್ಲ. ಯಾಕಂದ್ರೆ ರೈತರ ಕಷ್ಟ ಗೊತ್ತು ನಮಗೆ. ಈಗ ನಾನು ಟೊಮೆಟೊ ಹಾಕಿದ್ದೀನಿ, 100 ರೂಪಾಯಿಗೆ ಹೋಗ್ತದೆ ಒಂದು ಬಾಕ್ಸ್. ಇವಾಗ ಇವತ್ತು 300 ರೂಪಾಯಿ ಇದೆ. ಏನು ಟಾಪ್ ರೇಟ್ 300 ರೂಪಾಯಿ ಇದೆ ಇವತ್ತು. 300 ರೂಪಾಯಿಗೆ ನಮ್ಮಂಥವ್ರಿಗೆ ನಿಜವಾಗ್ಲೂ ಅಸಲು ಬೆಲೆ ಸಿಕ್ಕೋದಿಲ್ಲ.
ಓಕೆ,
ಮಿನಿಮಮ್ ರೇಟ್ ಒಂದು 500 ರೂಪಾಯಿ ಆಗಬೇಕು. ತಿನ್ನೋವನು ಸಮಾಧಾನ ಪಡ್ತಾನೆ, ತಿನ್ನೋವನ್ಗೆ ಒಂದು ಸಲೀಸಾಗೈತಪ್ಪ ತಿನ್ಬೋದು. ಬೆಳೆಯವನ ಕಷ್ಟ ಗೊತ್ತು. ಇವತ್ತು ಬಿತ್ತನೆಗಳ ರೇಟ್ ಜಾಸ್ತಿ, ಔಷಧಿಗಳು ಆಕಾಶಕ್ಕೆ ಹೋಗವೆ, ಆ ಔಷಧಿಗಳು ಮುಟ್ಟೋಷ್ಟೇ ಇಲ್ಲ. ಆ ಔಷಧಿ ಏನು ಕೆಲಸ ಮಾಡ್ತಾವೆ ಅಂದರೆ, ಆ ಔಷಧಿ ತಿಂದರೆ ಮನುಷ್ಯರು ಸತ್ತೋಗ್ತಾನೆ, ಹುಳು ಸಾಯೋದಿಲ್ಲ.
ಅರ್ಥ ಮಾಡ್ಕೊಳ್ಳಿ.
ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ಬಿಟ್ಟಿದ್ದಾವೆ.
ರೆಸಿಸ್ಟೆನ್ಸ್ ಹೆಂಗಾಗೋಯ್ತು ಅಂದರೆ, ಅವೇನ ಸೋಂಕಿ ಅವು ಮದ್ದೊಡೆಯವ್ರು ಏನಾದರೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿ ಅವ್ರೇನಾದರೂ ಒಂದು ಗುಡ್ಕೋ ಎರಡು ಗುಡ್ಕೋ ಕುಡಿದ್ಬಿಟ್ರೆ ಹೆಚ್ಚು ಕಮ್ಮಿ ಆಗಿ ಅವ್ರಿಗೆ ತೊಂದರೆ ಆಗ್ತದೆ. ಆ ಮುಡೆ ಮಗು ಆ ಹುಳುಗಳು ಸಾಯೋದಿಲ್ಲ.
ಹೌದು ಹೌದು.
ಏನು ಮಾಡಿ ಸಾಯೋದು ಹೇಳಿ? ಕಾಸ್ಟ್ಲಿ ಔಷಧಿಗಳು ತರಬೇಕು ಅವೆಲ್ಲನೂ. ಅದು ಏನೋ ಅವನು ಹೇಳ್ತಾನೆ ಮತ್ತೆ ಅಣ್ಣ ಮತ್ತೆ ಒಂದು 5-6 ದಿವಸ ಬಿಟ್ಕೊಂಡು ಹೊಡಿಬೇಕು. ಒಂದು ಸರ್ತಿಗೆ 10-15 ಸಾವಿರ ಮದ್ದುಗಳು, ತಿರುಗಿ 5-6 ದಿವಸ ಬಿಟ್ಕೊಂಡು ಮಳೆ ಬಂತ ತಿರುಗಿ ಹೊಡಿಬೇಕು, ಅದೇನು ಫಸಲು ಕೊಡೋದಿಲ್ಲ. ಇಷ್ಟೆಲ್ಲ ಬಿದ್ದು ಸತ್ತು ಮಾರ್ಕೆಟ್ಗೆ ಹೋಗೋಷ್ಟೊತ್ತಿಗೆ ಅವ್ನು 100-150 ರೂಪಾಯಿ ಅದೆಲ್ಲ ಜಲ್ದಿ ಮಾಡಿ ಮಾಡೋಷ್ಟೊತ್ತಿಗೆ ಅವ್ನು ವಿಷ ಕುಡಿದ್ರಿ ಇನ್ನೇನು ಮಾಡೋದು ಹೇಳ್ರಿ? ಅಲ್ಲ ಹೇಳ್ರಿ, ಅವ್ನ ಮಕ್ಳಿಗೆ ಹೆಂಗೆ ಕೊಡೋದು ಹೇಳ್ರಿ?
ಹೌದು
ಹೆಣ್ಮಗು ಅವ್ನ ಗಂಡು ಮಕ್ಳಿಗೆ ಹೆಣ್ಣು ಹೆಂಗೆ ಕೊಡೋದು? ಅವನ ಮನೆಗೆ ಹೆಣ್ಣಿದ್ರೆ ಇನ್ನೊಬ್ಬ ರೈತನಿಗೆ ಹೆಂಗೆ ಕೊಡೋದು?
ಹೌದು. ಇದು ವಾಸ್ತವ ಸರ್, ಇದು ಈ ಮಾತು
This is the real problem.
ಹ್ಞೂ ಸರ್, ಎಲ್ಲ ಜನಾಂಗಗಳಿದ್ದಾರೆ ಸರ್, ಎಲ್ಲ ಜನಾಂಗಗಳು ಹುಡುಗಿ ಡಿಮ್ಯಾಂಡ್
ವಾಸ್ತವ. ಅಂದರೆ ರೈತರ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅಂತಲ್ಲ, ಪರಿಹಾರವನ್ನು ಹುಡುಕೋದಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಿದ್ದೀವಿ.
ಆ ಹುಡುಕೋ ಪುಣ್ಯಾತ್ಮ ನಿನ್ನೂ ಹುಟ್ಟಿಲ್ಲ.
ಅದು ಅದು ಈಗ ಪರಿಹಾರ ಇಲ್ಲ ಅಂತಲ್ಲ ಸರ್, ಎಲ್ಲ ಕಷ್ಟಗಳಿಗೂ ಪರಿಹಾರ ಇದೆ.
ಹುಡುಕೋ ಪರಿಹಾರ, ಹುಡುಕೋ ಪರಿಹಾರ ಇವತ್ತು
ಅಸ್ಪೃಶ್ಯತೆ ವಿಚಾರ ಬಂದಿದ್ದೀವಿ ನಾವು, ಪರಿಹಾರ ಇದೆಯಾ ಅಲ್ವಾ?
ಎಷ್ಟೋ ಸುಧಾರಣೆ ಆಗಿದೆ, ಸುಧಾರಣೆ ಆಗಿದೆ.
ಹಾಗೇನೆ ಹೌದು ಹೌದು, ಅದಕ್ಕೆ ಕಾನೂನು ಬಂತು, ಇನ್ನೊಂದು ಬಂತು, ಏನೋ ಒಂದಷ್ಟು ಸುಧಾರಣೆ ಬರ್ತಾ ಇದೆ.
ಕಾನೂನು ಅದು ಬಂತು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳಾದವು.
ರೈತರ ಸಮಸ್ಯೆಗೆ ಪರಿಹಾರ ಹುಡುಕುವ ಮಟ್ಟದಲ್ಲಿ ಸರಿ ಹೇಳಿದ ಹಾಗೆ ಸರಿಯಾದ ರೀತಿಯಲ್ಲಿ ಪ್ರಯತ್ನಗಳಾಗಿಲ್ಲ.
ಆಗಬೇಕು.
ಇವಾಗ ಸರ್ ಇನ್ನೊಂದು, 80ರಲ್ಲಿ ಫುಡ್ ಪ್ರಾಬ್ಲಮ್ ಬಂತು. ಆ ಸ್ವಾಮಿನಾಥನ್ ಮಹಾನುಭಾವನ ಉಟ್ಕೊಂಡ. ಅವತ್ತೇನಾಯಿತು? ಗ್ರೀನ್ ರೆವಲ್ಯೂಷನ್ ಆಯಿತು.
ಹೌದು
ಇವತ್ತೇನಾಗಿದೆ, ಒಂದು ಎಕರೆಗೆ 5 ಕ್ವಿಂಟಾಲ್ 10 ಕ್ವಿಂಟಾಲ್ ಬೆಳೀತಾ ಇದ್ದರು, 40 ಕ್ವಿಂಟಾಲ್ 50 ಕ್ವಿಂಟಾಲ್ ಬೆಳೀತಾವ್ರೆ.
ಹೌದು
ಎಸೆನ್ಷಿಯಲ್ ಆಗಿ ನಾವು ದೊಡ್ಡ ಮಟ್ಟದಲ್ಲಿ ಬೆಳೆ ದೊಡ್ಡ ಮಟ್ಟದಲ್ಲಿ ಉತ್ಪಾದನೆ ಮಾಡ್ತಾಯಿದ್ದೀವಿ.
ಹೌದು ಹೌದು ಹೌದು.
ಅಲ್ಲಿವರೆಗೂ ಓಕೆ. ಬೆಳೆದಿದ್ದ ಬೆಳೆನ ಇವತ್ತು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ.
ಮಾರ್ಕೆಟಿಂಗ್.
ಅವ್ರು ಇವರಿದ್ದರು ಕೊರಿಯನ್,
ಹೌದು ಹೌದು
ಇವರೆಲ್ಲ ಪ್ರಾತಸ್ಮರಣೀಯರು. ಬೆಳಿಗ್ಗೆ ಏಳಿದ ತಕ್ಷಣ ನಿಂತು ಅವ್ರನ್ನ ನೆನೆಸ್ಕೋಬೇಕು. ಕೊರಿಯನ್ ಅವ್ರೇನು ಮಾಡಿದರು, ಗುಜರಾತಲ್ಲಿ ಒಂದು ರೆವಲ್ಯೂಷನ್ ಮಾಡಿದರು, ಮಿಲ್ಕ್ ರೆವಲ್ಯೂಷನ್. ಅವ್ರೇನು ಮಾಡಿದರು, ಅದಕ್ಕೊಂದು ರೇಟ್, ಒಂದು ಸಹಕಾರ ಸಂಘಗಳು ಮಾಡಿದರು. ಸಹಕಾರ ಸಂಘಗಳಲ್ಲಿ ಎತ್ಕೊಂಡೋಗಿ ಹಾಲು ಹಾಕೋದು, ಅವ್ರು ಎತ್ಕೊಂಡೋಗಿ ಇನ್ನೊಂದು ಸಂಘಕ್ಕೆ ಕೊಡೋದು, ಅವ್ರು ಮತ್ತೆ ಡಿಸ್ಟ್ರಿಬ್ಯೂಷನ್. ಆ ಹಾಲು ಇವತ್ತು ಕರ್ನಾಟಕದಲ್ಲಿ ಏನಾಗ್ತಾಯಿದೆ ಅಂದರೆ, ಡಿಸೆಂಬರ್ನಲ್ಲೂ ಒಂದೇ ರೇಟೆ, ಮಾರ್ಚಲ್ಲೂ ಒಂದೇ ರೇಟೆ, ಅಕ್ಟೋಬರಲ್ಲೂ ಒಂದೇ ರೇಟೆ.
ಹ್ಞೂ ಹ್ಞೂ
ಇಲ್ಲೋ 1-2 ರೂಪಾಯಿ ಬೇಸಿಗೆಯಲ್ಲಿ ಸ್ವಲ್ಪ 1-2 ರೂಪಾಯಿ ಜಾಸ್ತಿ ಮಾಡ್ತಾರೆ, ಇಲ್ಲೋ ಬೇಸಿಗೆ ಆಗೋತೇನು
ಇದರಿಂದ ನಾವು ಪಾಠ ಕಲಿಬೇಕು ಸರ್. ಅಂದರೆ ಮಾರುಕಟ್ಟೆನೇ ಇಲ್ಲದೆ ಇರತಕ್ಕಂಥ ಒಂದು ಹಾಲಿಗೆ ನಾವೊಂದು ಬೆಲೆಯನ್ನು, ಅದು ಏನು ಪರ್ಮನೆಂಟ್ ಆಗಿ ಯಾವ ಕಾಲದಲ್ಲೂ ಬೇಕಾದರೂ ಒಂದು ರೇಟ್ ಇದೆ, ಗ್ಯಾರಂಟಿಯಾಗಿ ಒಂದು ಇಷ್ಟು ಸಿಗತ್ತೆ ಅಂತ ನಾವು ಒಂದು ಹಾಲಿಗೆ ನಾವು ಒಂದು ಪರಿಹಾರ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಂದರೆ ಟೊಮೊಟೊದು ಕೂಡ ಕಂಡ್ಕೋಬೋದು ಸರ್, ಅಲ್ವಾ?
ಮಾರುಕಟ್ಟೆ ಮಾಡಿದ್ದಾರೆ, ಕಂಡ್ಕೋಬೋದಾಗಿತ್ತಲ್ಲ.
ಕಂಡ್ಕೋಬೋದಲ್ವಾ?
ಕೊರಿಯನ್ಗಾದ ಒಂದು ಜ್ಞಾನ, ಅವ್ರಿಗೆ ಬಂದಂಥ ಜ್ಞಾನ, ಅವ್ರಿಗೆ ಬಂದಂಥ ದಿವ್ಯದೃಷ್ಟಿ, ಅವ್ರ ಒಂದು ದೂರಾಲೋಚನೆ, ಅವ್ರು ಮಾಡಿ ರೈತರಿಗೆ ಮಾಡಿರೋ ಅನುಕೂಲ, ಆ ಪುಣ್ಯಾತ್ಮನಿಗಿರೋ ಅನುಕೂಲ ಏನು ಎಂ.ವಿ. ಕೃಷ್ಣಪ್ಪನವರು ಹಸುಗಳನ್ನ ಬೇರೆ ದೇಶದಿಂದ ತಂದು ಇಲ್ಲಿ ಉತ್ಪತ್ತಿ ಮಾಡಿ ಹಾಲು ಉತ್ಪತ್ತಿ ಮಾಡಿ ಹಾಲನ್ನ ರೈತರು ಮಾಡೋಂಗೆ ಮಾಡಿ ಇವತ್ತು ಹಾಲಿಂದ ಜೀವನ ಮಾಡ್ತಾಯಿದ್ದೀವಿ. ಟೊಮ್ಯಾಟೊಯಿಂದ ಜೀವನ ಮಾಡೋಕ್ಕಾಗ್ತಾಯಿಲ್ಲ, ರಾಗಿ ಬೆಳೆದು ಜೀವನ ಮಾಡೋಕ್ಕಾಗ್ತಾಯಿಲ್ಲ. ನಾವು ಹೊಟ್ಟೆ ತುಂಬಿಸ್ಕೋಬೋದೇ ಹೊರತು ಅದನ್ನ ಎತ್ಕೊಂಡೋಗಿ ಮಾರ್ಕೆಟಲ್ಲಿ ಮಾರಿ ಅದರಿಂದ ಜೀವನ ಮಾಡೋಕ್ಕಾಗಿಲ್ಲ. ಹೆಂಗೆ ಕೊಡೋದು ನಿಮ್ಮ ನನ್ನ ಮಗನಿಗೆ? ರೈತನೇ ನನ್ನ ಮಗನೇ ಒಂದೊಳ್ಳೆ ವ್ಯವಸಾಯ ಇಟ್ಕೊಂಡಿದ್ರೆ ಹೆಂಗೆ ಅವನು ಕೊಡ್ತಾನೆ ಇನ್ನೊಬ್ಬ ರೈತ ಅವನ ಮಗಳನ್ನ ನನ್ನ ಮಗನಿಗೆ? ಹೇಳ್ರಿ, ಏನು ಗ್ಯಾರಂಟಿ ಐತೆ? ಅವನು ವರ್ಷ ಪೂರ್ತಿ ಅವನು ಸಂಪಾದನೆ ಮಾಡಿ, ಒಬ್ಬ ಟೀಚರು ಅವನಿಗೆ ಸ್ಟ್ಯಾಂಡರ್ಡ್ ಇನ್ಕಮ್ ಐತೆ, ನನಗೇನು ಸ್ಟ್ಯಾಂಡರ್ಡ್ ಇನ್ಕಮ್ ಐತೆ? ಇವಾಗ ಕೋಳಿ, ಆ ಕೋಳಿಗೆ ಬರ್ತೀನಿ ನೋಡಿ, ಯಾಕೆ ಇನ್ನೂ ಉಟ್ಕೊಂಡಿಲ್ಲ ಇವರು ಕೋಳಿ? ಇನ್ನು ಕೋಳಿ ಇದು ಮಾಡಿತಾರಲ್ಲ, ಇವಾಗ ಕೋಳಿ ಒಂದು ಕೆ ಜಿಗೆ 6 ರೂಪಾಯಿ 20 ಪೈಸೆ ಮಾಡಿದ್ದಾರೆ ಮಿನಿಮಮ್ ರೇಟ್. ಅದನ್ನು ನಾನು ಚೆನ್ನಾಗಿ ಮೇಯಿಸಿದರೆ ಅಕ್ಕರೆಯಿಂದ 14 ರೂಪಾಯಿವರೆಗೂ ಕೊಡ್ತಾರೆ ಒಂದು ಕೆ ಜಿಗೆ. ಒಂದು ಕೋಳಿ ಬಂದು 2.5 ಕೆಜಿ ಬರ್ತದೆ. ನನಗೆ ಅದರಲ್ಲಿ ಒಂದು ಗ್ಯಾರಂಟಿ ಐತೆ, ಏನು ಇಷ್ಟು ದುಡ್ಡು ಬರ್ತದೆ. ಮಿನಿಮಮ್ ರೇಟ್ 6 ರೂಪಾಯಿ 20 ಪೈಸೆ ಐತೆ.
ಸೊ ವರ್ಕೌಟ್ ಆಗುತ್ತೆ, ಹೌದು ಹೌದು.
ವರ್ಕೌಟ್ ಆಗ್ತಾಯಿದೆ. ನಾನು ಕೂಲರ್ನ ಇಟ್ಕೊತೀನಿ, ನಾನು ಜಸ್ಟ್ ಸೂಪರ್ವಿಷನ್ 25-75 ವರ್ಷ ಮುದುಕನಾದರೂ ಕೂಡ ನಾನು 15,000 ಕೋಳಿ ಮೇಯಿಸ್ತಾ ಇದ್ದೀನಿ. ಮರದ ಕೆಳಗೆ ಕುಂತ್ಕೊತೀನಿ, ಅದು ಮಾಡೋ ಇದು ಮಾಡೋ ಅಂತೇಳಿ ನನಗೆ ಒಂದಷ್ಟು ಒಂದು guaranteed amount I am getting. ಯಾಕೆ ಯಾವ ಮಹಾನುಭಾವನು ಇನ್ನೂ ಹುಟ್ಟಿಲ್ವೇ?
ಹೌದು, ರಾಗಿಗಿಲ್ಲ, ಭತ್ತಕ್ಕಿಲ್ಲ.
ರಾಗಿಗಿಲ್ಲ, ತೊಗರಿಗಿಲ್ಲ ಹೇಳ್ತೀರಿ ಬೆಂಬಲ ಬೆಲೆ ಏನೋ ಬೆಂಬಲ ಬೆಲೆ 3,000 ಕೊಡ್ತೀರಿ, 4,000 ಕೊಡ್ತೀರಿ ಅಂತೇಳಿ. ಆಮೇಲೆ ಅವನು ಆಫೀಸರ್ ಹೇಳ್ತಾನೆ 4,000 ಕ್ವಿಂಟಾಲ್ವರೆಗೂ 15ನೇ ತಾರೀಕಿಂದ 25 ತಾರೀಕುವರೆಗೂ ಯಾರು ಬಂದು ರಿಜಿಸ್ಟರ್ ಮಾಡ್ತಾರೆ ಅವರು ಅಕ್ಕಿ ಮಾತ್ರ ತೊಗೊತೀವಿ, ಅವ್ರು ರಾಗಿ ಮಾತ್ರ ತೊಗೊತೀರಿ, ಆಮೇಲೆ ಇಲ್ಲ
ಟೈಮ್ ಟೈಮ್ ಕೊಡ್ತಾರೆ.
ಟೈಮ್ ಫಿಕ್ಸ್ ಮಾಡ್ತೀರಿ. ಗೊತ್ತಿಲ್ಲ ನನ್ನ ಮಗನೆಲ್ಲೋ ಇದ್ದೋ ತಾನೆ, ಅವನು ಇಲ್ಲಿ ಸಾಬ್ರಿಗೆ ಅವನು ಎಷ್ಟು ಕೇಳಿದ್ರೆ ಅಷ್ಟು ಕೊಡಬೇಕು. ಕೊಂಡ್ಕೊಂಡಂಗೆ ಇರ್ತದೆ ನಮ್ಮಂಥ ರೈತರು ರಾಗಿ ಬೆಳಿಬೇಕಾದ್ರೆ.
ಹೌದು ಹೌದು, ನಿಜ.
ಇನ್ನು ಯಾರು ಮಹಾನುಭಾವರು?
ಇದ್ರ ಜೊತೆಗೆ ಈ ಕಾಲಘಟ್ಟದಲ್ಲಿ ಸ್ವಲ್ಪ ಅಸ್ಪೃಶ್ಯತೆ ಬಗ್ಗೆ ತಮ್ಮ ನಿಲುವೇನು?
ಈಗ
ಅಸ್ಪೃಶ್ಯತೆ ಇದೊಂದು ವಿಷಾದವಾದಂಥ ಸಂಗತಿ, ಒಂದು ವಿಷಪೂರಿತವಾದಂಥ ವಿಷಯ. ಇದು ಯಾರು ಪುಣ್ಯಾತ್ಮರು ಊಟ ಹಾಕಿದ್ರೋ ಏನೋ, ನಾನು ಮನುಷ್ಯನೇ ನೀವು ಮನುಷ್ಯನೇ, ಅದನ್ನು ಹುಟ್ಟಾಕ್ಬಿಟ್ಟು ಮನುಷ್ಯನಲ್ಲೇ ನಮ್ಮ ನಮ್ಮಲ್ಲೇ ಜಗಳಗಳಾಗಿ ನಮ್ಮ ನಮ್ಮಲ್ಲೇ ಈ ನನ್ನ ಮಟ್ಟಿಗೆ ಹೇಳ್ಬೇಕಂದ್ರೆ ಇವಾಗ ಎಷ್ಟೋ ವಾಸಿ ನಮ್ಮ ಅಪ್ಪನವ್ರ ಕಾಲದಾಗ ಇದ್ದಷ್ಟು ಅಸ್ಪೃಶ್ಯತೆ, ಅನ್ಟಚಬಿಲಿಟಿ ನಮ್ಮ ಕಾಲದಲ್ಲಿಲ್ಲ. ಈ ಕಾನೂನಿನ ಸುಧಾರಣೆ, ಎರಡನೇದು ಸಾಮಾಜಿಕ ಸುಧಾರಣೆ, ಎರಡನೇದು ಮೊದಲು ಪೊಲಿಟಿಕಲ್ ಅವೇರ್ನೆಸ್,
ಶಿಕ್ಷಣ.
ಎಲ್ಲದಕ್ಕೂ ಮುಖ್ಯವಾಗಿ ಎಜುಕೇಷನಲ್ ಒಂದು ಅವೇರ್ನೆಸ್ ಬಂದು ಆ ಹುಡುಗ ಎಲ್ಲ ಕಡೆ ಸವರ್ಣೀಯರೂ ಅದನ್ನು ತಿಳ್ಕೊಂಡು ಎಲ್ಲೋ ಒಂದು ಜಾಗದಲ್ಲಿ ಒಂದು ನನಗೆ ಗೊತ್ತಾದ ಮಟ್ಟಿಗೆ ಇವಾಗ ನಮ್ಮ ಕಡೆ ಒಂದು 40-50 ಭಾಗ ಹೋಗಿದೆ ಸರ್.
ಹೋಗಿದೆ
40 ಎಲ್ಲ ಹೋಗಿಲ್ಲ, I can say ಒಂದು 40-50%, 40-50% ಅಂತೂ ಹೋಗಿದೆ ಈ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳಿಂದ.
ಹೌದು, ಹೋಗಿದೆ.
ಈ ಶೈಕ್ಷಣಿಕವಾಗಿ ಉದ್ಧಾರ ಆಗಿ ಅವರು ಸ್ವಲ್ಪ ಅವೇರ್ನೆಸ್ ಬಂದಿರೋದ್ರಿಂದ. ಈ ಹಳ್ಳಿಗಳಲ್ಲೇ ಇರೋದು, ಟೌನ್ಗಳಿಗೆ ಹೋದರೆ ನಾವು ನನ್ನ ಮಗ, ನಾವು ನಮ್ಮ ಅಪ್ಪನವ್ರು ಕೇಳ್ತಾಯಿದ್ರು, ಯಾತ್ರನೋ ನೀನು ಅಂತ ಕೇಳ್ತಾಯಿದ್ರು.
ಟೌನಲ್ಲಿ ಏನು ಕಾಣೋದೇ ಇಲ್ಲ.
ನಾನಂತೂ ಒಂದು 20 ವರ್ಷ, ನನಗೆ ಇವಾಗ 75 ವರ್ಷ, ನಾನಂತೂ ಕೇಳೇ ಇಲ್ಲ. ನೀವು ಯಾತ್ರವರು ಅಂದೇಳಿ, ಯಾವ ಜಾತಿ ನೀವು ಅಂದೇಳಿ ನಾನು ಕೇಳೋಕ್ಕಾಗಿಲ್ಲ. ಯಾಕಂದರೆ ಅದು ಸುಧಾರಣೆ ಆಗಿದೆ, ಸೋಷಿಯಲ್ ಈಕ್ವಾಲಿಟಿ ಬರ್ತಾ ಇದೆ.
ಹೌದು
ಇನ್ನೂ 100% ಬಂದಿಲ್ಲ, ಬರ್ತಾ ಇದೆ, ಬರ್ತದೆ.
ಹೌದು
ಏನೋ ಒಂದು ದಿವಸ ಇದು 100% ಆವರಿಸ್ಕೊಳ್ತದೆ, ಎಲ್ರಿಗೂ ಆವಾಗ ಈ ಅವೇರ್ನೆಸ್ ಬರ್ತದೆ, ಅದು ಹೊರಟೋಗ್ತದೆ.
ಹೌದು ಹೌದು
ದಕ್ಷಿಣ ಭಾಗದಲ್ಲಿ ನಮ್ಮ ಕರ್ನಾಟಕ ಅಂತೂ ಬೇರೆ ರಾಜ್ಯಗಳಿಗಿಂತ ಮುಖ್ಯವಾಗಿ ನಮ್ಮ ಕರ್ನಾಟಕ ಅಂತೂ ನಾವು ಆದಷ್ಟು ಬೇಗ ನಾವು ಈ 100% ಸುಧಾರಣೆ ಮಾಡ್ಕೊತೀವಿ ಅಂತೇಳಿ ನನಗೊಂದು ವಿಶ್ವಾಸ ಇದೆ ಸರ್.
ಅದು ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಜಾಸ್ತಿ ಅದು ಅವೇರ್ನೆಸ್ ಬಂದಿದೆ. ಅದು ಬಿಟ್ಟರೆ
ಇಲ್ಲಿ
ಕರ್ನಾಟಕ
ದಕ್ಷಿಣ ಭಾರತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಅವೇರ್ನೆಸ್ ಬರ್ತಾ ಇದೆ.
ಬರ್ತಾ ಇದೆ ಸರ್, ಬರ್ತಾ ಇದೆ. ನಾವು ನೋಡದಿದ್ರು ಕೂಡ ನಮ್ಮ ಮಕ್ಕಳು ಡೆಫಿನೆಟಾಗಿ 100% ಅವೇರ್ನೆಸ್ ನೋಡ್ತಾರೆ.
ಕೆಲವೇ ವರ್ಷಗಳಾಗ್ತದೆ ಸರ್ ಇದು.
ಕೆಲವು ವರ್ಷಗಳಲ್ಲೇ ಇದನ್ನು ನೋಡ್ತಾರೆ. ನಮ್ಮ Karnataka it may become the number 1 state. ಏನು ಹೌದು ಸರ್, ಇದು ಆಗ್ತದೆ ಸರ್.
ಅಸ್ಪೃಶ್ಯತೆ ಮುಕ್ತ ಕರ್ನಾಟಕ ಆಗಲಿ ಸರ್.
ಇಲ್ಲೇ ಆಗಿದೆ. ನನ್ಗೆ ಗೊತ್ತಾದ್ಮೇಲೆ ನಮ್ಮಲ್ಲೀಗ ನಮ್ಮೂರಿನಲ್ಲಿ ಇದೊಂದು ಹಳ್ಳಿ ಆದರೂ ಕೂಡ ನಮ್ಮಲ್ಲಿ ಒಂದು 70% ಇದೆ ಸರ್. ಏನು ಅದಿಲ್ಲ ನಮ್ಮಲ್ಲಿ ಆ ಮುಕ್ತ ಭಾವನೆ.
ಈಗ ದೇವಸ್ಥಾನದ ಒಳಗಡೆ ಹೋಗ್ತಾರಾ?
ಯಾರು ಬೇಕಾದ್ರೂ ಹೋಗ್ಬೋದು, ನಾವು ಯಾವ ಎಲ್ಲಿ ನಿಷೇಧ ಮಾಡಿಲ್ಲ, ಯಾರು ಬೇಕಾದ್ರೂ ಎನಿ ಒನ್ can go,
ಅಲ್ಲ, ನಿಮ್ಮೂರವ್ರು ಹೋಗ್ತಾರಾ? ನಿಮ್ಮೂರಿನ ದಲಿತರು ದೇವಸ್ಥಾನ ಒಳಗಡೆ ಹೋಗ್ತಾರಾ?
ಹೋಗ್ತಾರೆ.
ಅಲ್ಲ
ಸರ್ ಮೈನ್ ರಾಜಕೀಯವಾಗಿ ಅಣ್ಣವರೆಲ್ಲರೂ ಒಂದು ಮಾಡಿದ್ದಾರೆ.
ಅಲ್ಲ ಹಂಗಲ್ಲ ನಾನು ಹೇಳೋದು, ಜನರಲ್ ಆಗಿ ಹೇಳೋದು ಬೇರೆ, ಆದರ್ಶ ಬೇರೆ.
ಹೌದೌದು, ಅದು
ಆದರ್ಶ ನಾವು ಇವರು ಎಲ್ಲರೂ ಬಯಸ್ತೇವೆ ಹೋಗ್ಬೇಕು ಅಂತ. ನಿಜವಾಗಿ ಅದು ವಾಸ್ತವ ಆಗಿದೆಯಾ, ಸಾಧ್ಯ ಆಗಿದೆಯಾ ಅನ್ನೋದು ಒಂದು.
ಆಗಿದೆ ಸರ್, ಆಗಿದೆ ಸರ್, ಆಗಿದೆ ಸರ್. ಯಾಕಾಗಿ
ಓಕೆ, ನಿಮ್ಮೂರಿನ ದಲಿತರನ್ನ ನಾನು ಕೇಳಿದ್ರೆ ನೀವು ಹೇಳಿದ್ದನ್ನ ಅವರು ಹೌದು ನಾನು ಹೋಗಿದ್ದೆ ಅಂತ ಹೇಳ್ತಾರಾ?
ಹೋಗ್ತಾರೆ, ಹೇಳ್ತಾರೆ. ಅಂದರೆ ಎಲ್ಲರೂ ಹೋಗೋದಿಲ್ಲ.
ಅದನ್ನ ಹೇಳಿ ನಾವು. ಹಾಂ,
ಎಲ್ಲರೂ ಯಾಕೆ ಹೋಗೋಲ್ಲ ಅಂತ ಹೇಳ್ತೀರಿ. ನಾವೇನು ಮಾಡ್ತೀರಿ ಅಂದರೆ, ಈಗ ನಮ್ಮ constituency, especially our constituency, it belongs to schedule caste. ಇವಾಗ ಅವ್ರು ಬರ್ತಾರೆ, ಅವ್ರ ಜೊತೆಯಲ್ಲಿ ಈ ಪಕ್ಕ ಈ ಸುತ್ತಮುತ್ತಲಿರೋರು ಶೆಡ್ಯೂಲ್ ಕ್ಯಾಸ್ಟ್ ಲೀಡರ್ಸ್ ಅವರು ಇವರು ಬರ್ತಾರೆ. ಇವಾಗ ನಮ್ಮ ಪರಿಚಯ ಇರ್ತಾರೆ, ಅವ್ನು ಇಂಥವನೇ ಇಂಥ ಜಾತಿಗೆ ಸೇರಿದವನೇ ಅಂತ ನನಗೆ ಗೊತ್ತಾಗ್ತದೆ. ನಾನು ಅದೇ ಜಾತಿಗೆ ಸೇರಿರ್ತೀನಿ. ಅವಾಗ ಅವನು ಹೋಗ್ತಾ ಇದ್ದಾಗ ನಾನು ಅವ್ನು ನಿಂಬಾರಿಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಎಲ್ಲಿ ನೀನು ಬರಬಾರ್ದು, ನೀನು ಬರಬಾರ್ದು ಅಂತ ಎಲ್ಲಿ ಆ ಬ್ಯಾನ್ ನಾನು ಸತ್ಯವಾಗಿ ಇಟ್ಟಿಲ್ಲ. ನಾವು ಎಲ್ರಿಗೂ ಹೇಳಿದ್ದೀವಿ, ಯಾರು ಎಲ್ರಿಗೂ ಪ್ರವೇಶ ಉಂಟು,
ಪ್ರವೇಶ ಅದೇ ನಿಮ್ಮಂಥವರು ಮುಂದೆ ನಿಂತ್ಕೊಂಡ್ರೆ ಸ್ವಲ್ಪ ಬದಲಾವಣೆ.
ಪ್ರವೇಶ ಉಂಟು.
ಹೌದು.
ಯಾರು ಅದನ್ನು ಇದೆ. ನಮ್ಮಲ್ಲೂ ಏನು 100ಕ್ಕೆ 100 ನಾವು ಸತ್ಯವಾಗಿ ನಡೀತಾ ಇಲ್ಲ. ನಮ್ಮಲ್ಲೂ ಒಂದು 20-30% ಇದೆ. ಕೆಲವರು ನಮ್ಮಂಥವ್ರು ಲೀಡರ್ಗಳು ಅವ್ರು ಸ್ವಲ್ಪ ಕಂಜೆಸ್ಟ್, ಏಯ್ ಅವನು ಯಾತಕ್ಕೋ ಅನ್ನೋವಂಥವ್ರು ಕೂಡ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ನಮ್ಮೂರಿನಲ್ಲಿ ಒಂದು 70% ರಿಸರ್ವ್ ಸುಧಾರಣೆ ಆಗಿದೆ ಅಂತೇಳಿ ನನ್ನ ಒಂದು
ಆತ್ಮಸಾಕ್ಷಿ.
ನನ್ನ ಒಂದು ಇದು ಏನು ಹೇಳಿಕೆ.
ಸೊ ಈಗ ನಿಮ್ಮ ಮನೆಗೆ ಒಂದು ಬೋರ್ಡ್ ಹಾಕ್ಬೋದಾ, ಇದು ಅಸ್ಪೃಶ್ಯತೆ ಮುಕ್ತ ಮನೆ ಅಂತ?
ನಾವು ಯಾರು ನಮ್ಮ ಇನ್ಕ್ಲೂಡಿಂಗ್ ನನ್ನ ಮಕ್ಕಳು, ನಮ್ಮ ಹೆಂಗಸರು, ಸಾಮಾನ್ಯವಾಗಿ ಹೆಂಗಸರು ಅದ್ರ ಮಟ್ಟಿಗೆ ಇರ್ತಾರಲ್ಲ, ನಮ್ಗೆ ಭಗವಂತನ ದಯೆಯಿಂದ ನಮಗೆ ಇದೇ ಇಲ್ಲ.
ಎಸ್, ಸೂಪರ್.
ನೀವು ಬೋರ್ಡನ್ನು ಹಾಕಿ, ಬೋರ್ಡಲ್ಲ, ನೀವು ನಮ್ಮೂರನ್ನ ಯಾವನನ್ನ ಕರ್ಕೊಂಬನ್ನಿ, ನಾನು ಅದನ್ನು ನಾನಲ್ಲ, ನಾನು ಇಲ್ದಾಗ ಕರ್ಕೊಂಬನ್ನಿ, ನಾನು ಅವನೇ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಬನ್ನಿ ಒಳಕು ಹೋಗಲಿ, ನಾನು ಅವನೇ ಅಂತ ಹೇಳ್ಬಿಟ್ಟು ಹೋಗಲಿ.
ಆಗಲಿ. ಯಾಕೆಂದ್ರೆ ನಾವು
ನಮ್ಮ ಹೆಂಗ್ಸ್ ಅಲ್ಲ, ನಾನಲ್ಲ, ನಾನೇನೋ ದೊಡ್ಡದಾಗಿ ರಾಜಕೀಯದಲ್ಲಿದ್ದೀನಿ ಅಂದೇಳಿ ಬುಡ್ಬುಡಿಕೆ ಬಿಡ್ತಾ ಇರ್ಬೋದು. ನಾನು ಇಲ್ದ ಇದ್ದಾಗ, ನಾನು ಅವನೇ ಅಂದಾಗ ಅವನು ಒಳಗೆ ಬಿಡ್ತಾರೆ ಇಲ್ಲೋ ತಿಳ್ಕೊಳ್ಳಿ. ನಮ್ಮ ಹೆಂಗಸರು,
ಹೌದು, ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ನಿಜವಾಗಿ ಶಿಕ್ಷಣ ಪಡ್ಕೊಂಡಂಥವ್ರು ಮತ್ತೆ ಬದಲಾಗಿರುವಂಥವ್ರು ಈ ರೀತಿ ಬೋರ್ಡನ್ನು ಹಾಕೊಂಡಾಗ ಯಾರು ಪಾಲಿಸ್ತಾ ಇದ್ದಾರೆ ಅವ್ರಿಗೂ ಕೂಡ ಒಂದು ನಿಜವಾದಂಥ ಆದರ್ಶ ಆಗುತ್ತೆ.
ನನ್ನ ಮಗಳು ಇಲ್ಲ ಸರ್, ನಾನು ಹೇಳ್ತೀನಿ, ಸುಮ್ಮನೆ ಸುಳ್ಳು ಹೇಳೋದಿಲ್ಲ, ನಾನು ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಭಗವಂತನಾಣೆ ನನಗೆ ಆ ಭಾವನೆಯೇ ಇಲ್ಲ. Any one can come and any one can go. ನಮ್ಗೆ ಅದರಲ್ಲಿ
ಸರಿ, ನಾವು ಪಾದಯಾತ್ರೆ ಹೋಗ್ತೀವಿ ಸರ್, ಒಂದು ಸೆಕೆಂಡ್ 4 ಡೇಸ್ ಹಾಲ್ಟ್ ಇರ್ತೀವಿ, 3 ರಾತ್ರಿಗಳು.
ನಮ್ಮ ಜೊತೆಯಲ್ಲಿ ಸಹ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ.
ಎಲ್ಲ ಹಾಲ್ ಇದ್ದಾರೆ, SC ST ಎಲ್ಲರೂ ಇದ್ದಾರೆ. ಒಂದೇ ಜೊತೆ ಕೂತ್ಕೊಳ್ತೀವಿ, ಒಂದೇ ಜೊತೆ ಮಲ್ಗ್ತೀವಿ, ತಿಂತೀವಿ, ಮತ್ತೆ ನೀರು ಹಾಕ್ತಾರೆ, ಬೆನ್ನು ಹಚ್ಕೊಳ್ತೀವಿ ಒಬ್ರಿಗೊಬ್ರು.
ನಮಗೆ ಗೊತ್ತು ಅವ್ರು ಅವರೇ ಅಂದೇಳಿ. ನಮಗೆ ನಮ್ಮ ಯೂನಿಯನ್ ಪ್ರೆಸಿಡೆಂಟ್, ನಾವು ಒಂದು 45 ಜನ ಹೋಗ್ತಿರಲ್ಲ, ನಮ್ಮ ಯೂನಿಯನ್ ಪ್ರೆಸಿಡೆಂಟ್ ಅವ್ನು ಶೆಡ್ಯೂಲ್ ಕ್ಯಾಸ್ಟು ಕೃಷ್ಣಪ್ಪ, ಇವನು ಯಾರು ಅವ್ರು ಯಾರು,
ಹಾಂ ಕೃಷ್ಣಪ್ಪ ಚೇಂಜ್ ಮಾಡ್ತೇವೆ ಸುಮ್ಮನೆ ತಮಾಷೆಗೆ, ಇಲ್ಲಿ ಅಧ್ಯಕ್ಷ ಅಂತ ಬಿಟ್ಟು SC ಇವರು ಅನುಮೋದನೆ ಮಾಡುದು ಇಲ್ಲಿ ಅಂತ ಬಿಟ್ಟು.
ಅವರು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಅವರು. ಇವಾಗ ಅವ್ರು ಬರ್ತಾರೆ, ಅವರು ಅದು ಇದು ಎಲ್ಲ ಟೇಸ್ಟ್ ಕೊಳ್ಳೋದು, ಮಾಡೋದು, ತಿನ್ನೋದು, ಸ್ಯಾಂಪಲ್ ನೋಡೋದು, ಅವೆಲ್ಲ ಮಾಡಿದಾಗ ನಾವು ಅದು ಆ ಇರಿಟೇಷನ್ ಅನ್ನೋದಿಲ್ಲ ನಮ್ಮಲ್ಲಿ. ಎಲ್ಲ ದೇವ್ರ ದಯೆಯಿಂದ ನಮ್ಮಲ್ಲಿ ಇಲ್ಲ ಇನ್ನೂ, ಅದು ಹೊರಟೋಗಿದೆ.
ಸೊ ಸಂತೋಷ ಸರ್. ಸೊ ನೀವು ಬದಲಾಗಿದ್ದೀರಿ, ನೀವು ಇಷ್ಟಕ್ಕೆ ಸೀಮಿತರಾಗಬಾರ್ದು. ಏನೆಲ್ಲ ನಿಮಗೆ ಏನು ಕಾಣಿಸ್ತದೆ ಅದನ್ನೆಲ್ಲ ಕೂಡ ಬದಲಾಯಿಸುವಂಥ ಕೆಲಸ ತಾವು ಮಾಡಬೇಕು ಅಂತ ನಾವು ವಿನಂತಿಸ್ತೇವೆ.
ನಾನಂತ ಹೇಳ್ತೀನಿ, ನೀವು ಯಾರೋ ಗೊತ್ತಿಲ್ಲ ನನಗೆ. ಈ ದೇಶಕ್ಕೆ ಮಾಡಿರೋ ದೊಡ್ಡ ಉಪಕಾರನೂ ಬ್ರಾಹ್ಮಣರೇ, ದೊಡ್ಡ ಅಪಕಾರನೂ ಬ್ರಾಹ್ಮಣರೇ. ಅಲ್ಲ, ನಾನು ತಪ್ಪು ತಿಳ್ಕೊಬೇಡಿ.
ಇಲ್ಲಿ
ಯಾಕಂದರೆ ಇದನ್ನು ವಿಭಜನೆ ಮಾಡಿ ಅದನ್ನು ಆ ಗಬ್ಬನ ನೀನು ಅಲ್ಲೇ ಇರೋ, ನೀನು ಇಲ್ಲೇ ಇರೋ, ನೀನು ಅಲ್ಲಿರೋ, ನೀನು ಅಲ್ಲಿಗೆ ಹೋಗೋ ಅಂದೇಳಿ ಮಾಡಿದವರು ಆ ಪುಣ್ಯಾತ್ಮರೇ. ಇನ್ನೂ ಕೆಲವು ಸುಧಾರಣೆಗಳು ಮಾಡಿದವರು ಆ ಪುಣ್ಯಾತ್ಮರೇ. ನಾನಂತೂ ಹೇಳ್ತೀನಪ್ಪ, ಒಳ್ಳೇದು ಮಾತ್ರ ತಿಳ್ಕೊಳ್ಳೋಣ, ಕೆಟ್ಟದ್ದೆಲ್ಲ ಬಿಟ್ಬಿಡೋಣ, ನಾವೆಲ್ಲರೂ ಸಹ ಅಣ್ಣ ತಮ್ಮಂದ್ರಾಗಿರೋಣ ಅನ್ನೋದೇ ನನ್ನ ಭಾವನೆ.
ಅಷ್ಟೇ
Yes, thank you sir, thank you so much.
ಸಾಕು ಸಾಕು
ಹ್ಞೂ.
Thank you.
ಅಷ್ಟಕ್ಕೆ ಮಿಸ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.